Hi friends, welcome to my channel. ನಾನು ಇವತ್ತು ನಿಮ್ಗೆ ಹೀರಿಕಾಯಿ ಮಸಾಲ ರಾಗಿ ರೊಟ್ಟಿ ಹೆಂಗೆ ಮಾಡೋದಂತ ತೋರಿಸ್ಕೊಡತ್ತೇನೆ ರೀ. ಈ ಹೀರಿಕಾಯಿ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಕಣ್ಣಿಗೆ ಅಂತೂ ಭಾರಿ ಒಳ್ಳೇದು ರೀ ಇದು. ಇದ್ರೊಳಗೆ ವಿಟಮಿನ್ ಎ ಇರ್ತೈತಿ, ಬೀಟಾ ಕೆರಟಿನ್ ಇರ್ತೈತಿ. ನಾವು ಮುಪ್ಪಾದ್ಮೇಲೆ ಕಣ್ಣಿಗೆ ಏನು ಪೊರೆ ಬರ್ತೈತಲ್ಲ ಅದನ್ನು ತಡೆಗಟ್ತೈತೆ ರೀ ಇದು. ಆಮೇಲೆ ಇದ್ರೊಳಗೆ ನಾರಿನಂಶ ಜಾಸ್ತಿ ಇರೋದ್ರಿಂದ ನಮ್ಗೆ ಈ ಬೇಸ್ಗೆ ಕಾಲಕ್ಕೆ ಭಾರಿ ಒಳ್ಳೇದು ರೀ. ರಾಗಿ ಹಿಟ್ಟೂ ನಮ್ಗೆ ಬೇಸ್ಗೆ ಕಾಲಕ್ಕೆ ಒಳ್ಳೇದು. ಅದ್ರ ಸಲುವಾಗಿ ನಾನು ಇದರಿಂದ ಒಂದು ಇವತ್ತು ರೊಟ್ಟಿ ಮಾಡೋದು ಹೆಂಗಂತ ತೋರಿಸ್ಕೊಡತ್ತೇನೆ ರೀ. ಇದಕ್ಕೆ ಏನೇನೆಲ್ಲ ಬೇಕಂತ ನೋಡ್ಕೊಳ್ಳೋಣ ಬರ್ರಿ. ಮೊದಲಿಗೆ ಇಲ್ಲಿ ಒಂದು ಬೌಲ್ ತೊಗೊಂಡೇನಿ ರೀ. ಅದಕ್ಕೆ ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಹಾಕೋಬೇಕ್ರಿ ಮೊದಲು. ಆಮೇಲೆ ತುರಿದಿಟ್ಕೊಂಡಿರ್ತೇವಲ್ಲ ರೀ ಹೀರಿಕಾಯಿ, ಹೀರಿಕಾಯಿ ಹಾಕೊಬೇಕ್ರಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು ಎರಡು. ನಾನು ಪೇಸ್ಟ್ ಹಾಕ್ಕೊಂಡಿಲ್ಲ ರೀ, ಹಸಿಮೆಣ್ಸಿನ್ಕಾಯಿನ ಹೆಚ್ಚು ಹಾಕ್ಕೊಂಡೇನಿ. ಆಮೇಲೆ ಒಂದು ಉಳ್ಳಾಗಡ್ಡಿ ಹಾಕ್ಕೊಂಡೇನಿ. ಒಂದು ಕಪ್ಪಷ್ಟು ರಾಗಿ ಹಿಟ್ಟು ಹಾಕ್ಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸಕ್ಕರೆನೂ ಹಾಕ್ಕೋಬೇಕ್ರಿ. ಆಮೇಲೆ ಒಂದು ಚಮಚ ಆಗುವಷ್ಟು ಅರ್ಶಿಣ ಪುಡಿ, ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಇದನ್ನು ಎಲ್ಲನೂ ಚಲೋ ಹೊತ್ತಿಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ಸಲ ಎಲ್ಲ ಮಸಾಲೆನೂ ಎಲ್ಲ ರಾಗಿ ಹಿಟ್ಟಿಗೆಲ್ಲ ಹತ್ತಬೇಕಲ್ರಿ, ಆ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅಂದ್ರೆ ಸ್ವಲ್ಪ ನೀರು ಹಾಕ್ಕೋಬೇಕ್ರಿ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚಲೋ ಹೊತ್ತಿಗನ ಕಲಸ್ಕೋಬೇಕ್ರಿ. ಜಾಸ್ತಿ ಗಟ್ಟಿನೂ ಆಗಬಾರ್ದು ರೀ, ಭಾಳ ತೆಳ್ಳಗೂ ಆಗಬಾರ್ದು ರೀ, ಇದು ಮೀಡಿಯಮ್ ಇರ್ಬೇಕು ರೀ. ಈ ಥರ ಕಲಸಿಟ್ಕೊಂಡೇನಿ. ಇಲ್ಲೇ ಹೋಳ್ಗೆ ಶೀಟ್ ತೊಗೊಂಡೇನಿ ರೀ ನಾ. ಹೋಳ್ಗೆ ಶೀಟ್ ಇಲ್ಲಾಂದ್ರೂ ನೀವು ಬಾಳೆ ಎಲೆ ಮೇಲೂ ತಟ್ಕೋಬೋದು ರೀ. ಹೋಳ್ಗೆ ಶೀಟ್ ತೊಗೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡೇನಿ ರೀ ನಾ. ಎಣ್ಣೆ ಹಚ್ಕೊಂಡು ಈ ಥರ ಸಾವಕಾಶಗನ ತಟ್ಕೋಬೇಕ್ರಿ. ಯಾಕಂದ್ರೆ ರಾಗಿ ಹಿಟ್ಟು ಜಿಗಟು ಸ್ವಲ್ಪ ಕಡಿಮೆ ಇರ್ತೈತೆ ರೀ. ಡೈರೆಕ್ಟಾಗಿ ನಾವು ಮಾಡ್ಕೊತಿರ್ತೇವಲ್ಲ ಹಿಟ್ಟು ತೊಗೊಂಡು ಜಿಗಟು ಕಡಿಮೆ ಇರ್ತೈತಿ, ಸಾವಕಾಶ ತಟ್ಕೋಬೇಕ್ರಿ. ಈ ಥರ ದುಂಡಗೆ ತಟ್ಕೊಂಡು ಇಲ್ಲೇ ಹಂಚು ಬಿಸಿ ಮಾಡಕ್ಕೆ ಇಟ್ಕೊಂಡೇನಿ ರೀ. ಅದಕ್ಕೆ ಎರಡು ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಇದೇನು ತಟ್ಕೊಂಡಿರ್ತೇವಲ್ಲ ರೀ ಅದನ್ನು ಸಾವಕಾಶ ಈ ಹೋಳ್ಗೆ ಶೀಟ್ ಸಮೇತನ ಎತ್ತಿ ಹಾಕ್ಕೊಂಬಿಡ್ಬೇಕ್ರಿ. ಆರಾಮ್ ಬಿಟ್ಕೊತೈತಿ, ಯಾಕಂದ್ರೆ ಎಣ್ಣೆ ಹಚ್ಚಿರ್ತೇವಲ್ಲ ಬಿಟ್ಕೊಂಬಿಡ್ತೈತಿ. ಆಮೇಲೆ ತೆಗೆದು ಒಂದು ಚಮಚ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇನ್ನೊಂದು ಐದು ನಿಮಿಷ ಇದನ್ನು ಮುಚ್ಚಿ ಬೇಯಿಸ್ಕೋಬೇಕ್ರಿ. ಈ ಬೇಸ್ಗೆ ಕಾಲಕ್ಕೆ ರಾಗಿ ಹಿಟ್ಟು ಭಾಳ ಒಳ್ಳೇದು ರೀ. ರಾಗಿ ಹಿಟ್ಟು ನಾವು ಗಂಜಿ ಅದು ಮಾಡ್ಕೊಂಡು ಕುಡಿತಿರ್ತೀವಿ. ಗಂಜಿ ಡೈಲಿ ಮಾಡ್ಕೊಂಡು ಕುಡಿಯೋಕೆ ಬೇಜಾರಾಕೈತಲ್ರಿ. ಅದ್ರ ಸಲುವಾಗಿ ನಾನು ನಿಮ್ಗೆ ಒಂದು ಹೆಲ್ದಿಯಾಗಿರೋದು ಬ್ರೇಕ್ಫಾಸ್ಟ್ ರೆಸಿಪಿ ತೊಗೊಂಡು ಬಂದಿದ್ದೆ ರೀ. ನಾನು ನಿಮ್ಗೆ ತೋರಿಸ್ಬೇಕಂತನ. ಭಾರಿ ಅಂದ್ರೆ ಭಾರಿ ಚಲೋ ಆಗ್ತಾವೆ ರೀ ಇವು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೆಂಗಾಗ್ಯಾವ ಅಂಥೇಳಿ ನನಗೆ ಕಾಮೆಂಟ್ ಮಾಡಿ ಹೇಳ್ರಿ. ಎರಡೂ ಕಡೆ ಚಲೋ ತೆಗನ ಬೇಯಿಸ್ಕೊಂಬಿಟ್ರೆ ನಮ್ಮ ಹೀರಿಕಾಯಿ ಮಸಾಲ ರಾಗಿ ರೊಟ್ಟಿ ರೆಡಿನ ಆಗಿ ಹೋಕ್ಕಾವ ನೋಡಿರಿ. ಸ್ವಲ್ಪ ಕೆನೆ ಮೊಸರು ಹಾಕಿ ಸರ್ವ್ ಮಾಡಿಬಿಟ್ರೆ ಮುಗೀತು ನೋಡಿರಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನೆಕ್ಸ್ಟ್ ವೀಡಿಯೋದಾಗ ನಾನು ನಿಮ್ಗೆ ಸಿಗ್ತೇನಂತ. Thank you so much.